ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಮಂಗಳವಾರ, ಬೆಳಗ್ಗೆನೆ ಪೂಜೆ ಎಲ್ಲ ಮಾಡಿ ಮುಗ್ದಿತ್ತು. ಸೊ ಇವತ್ತು ಒಂಥರ ದಿನ ತುಂಬಾ ಲೇಸಿಯಾಗಿತ್ತು, ತುಂಬಾ ಟೈಮ್ ಇತ್ತು, ಟೈಮೇ ಹೋಗ್ತಿಲ್ವೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಕೆಲವೊಂದೊಂದು ದಿನ ಟೈಮ್ ಎಷ್ಟು ಫಾಸ್ಟಾಗಿ ಮೂವ್ ಆಗುತ್ತೆ ಅಂತ ಗೊತ್ತೇ ಆಗಲ್ಲ, ಇಷ್ಟು ಬೇಗ ಆಗೋಯ್ತಲ್ಲಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಕೆಲವೊಂದೊಂದು ದಿನ ಟೈಮ್ ಎಷ್ಟೊತ್ತಿಗೆ ಮುಗಿಯುತ್ತೆ, ಇನ್ನೂ ಟೈಮೇ ಆಗಿಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇವತ್ತು ಪೂಜೆ ಎಲ್ಲ ಮುಗಿಸ್ತಿದ್ದಾದಮೇಲೆ ಜಾಸ್ತಿ ಏನೂ ಕೆಲಸ ಮಾಡ್ಕೊಳ್ಳೇ ಇಲ್ಲ, ತುಂಬ ಬೇಜಾರು ಅನ್ನಿಸ್ತಾ ಇತ್ತು. ಸೊ ನನ್ನ ಮಗ ನೋಡಿ ಹೊರಗಡೆ ಬಾಲ್ಕನಿಯಿಂದ ಆಚೆ ನೋಡ್ತಾ ನಿಂತಿದ್ದ. ಸೊ ಅಲ್ಲಿ ಆಟಾಡ್ತಾ ಇದ್ದ ಅವನು. ಅವನಿಗಲ್ಲಿ ಹೊರಗಡೆ ಎಲ್ಲ ಚೆನ್ನಾಗಿ ಕಾಣಿಸುತ್ತಲ್ಲ, ನಮ್ಮನೆ ಕೆಳಗಡೆ ಸ್ಕೂಲ್ ಬಸ್ ಓಡಾಡೋದು, ಮಕ್ಕಳು ಓಡಾಡೋದು ಎಲ್ಲದೂ ಚೆನ್ನಾಗಿ ಕಾಣಿಸ್ತಿರುತ್ತೆ. ಕೆಳಗಡೆ ಮಕ್ಳುಗಳು ಆಟ ಆಡ್ತಾ ಇರ್ತಾರೆ. ಸೊ ಅದನ್ನೆಲ್ಲ ನೋಡ್ತಾ ನಿಂತಿರ್ತಾನೆ. ಅವನಿಗೆ ಅವಳ ಅಕ್ಕ ಬರೋವರೆಗೂ ಅಷ್ಟೇ ಸ್ವಲ್ಪ ಬೋರ್ ಅನ್ನಿಸ್ತಾ ಇರುತ್ತೆ, ಟೈಮ್ ಪಾಸ್ ಮಾಡೋಕ್ಕೆ ಕಷ್ಟ ಅನ್ನಿಸ್ತಾ ಇರುತ್ತೆ. ಅವಳ ಅಕ್ಕ ಬಂದುಬಿಟ್ಟು ಸ್ವಲ್ಪ ಹೊತ್ತು ಮಲಗಿ ಎದ್ದಾದಮೇಲೆ ಅವ್ರನ್ನ ಹಿಡಿಯೋಕೆ ಆಗಲ್ಲ, ಅವನಿಗೆ ಬೋರ್ ಅನ್ಸೋದೇ ಇಲ್ಲ. ಇಬ್ಬರು ತುಂಬ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ. ಪ್ರತಿದಿನವೂ ಯಾರೂ ಇಲ್ಲದೇ ಇದ್ದರೆ ಬಾಲ್ಕನಿಗೆ ಹೋಗೋದು, ಅಲ್ಲಿ ಸ್ವಲ್ಪ ಹೊತ್ತು ನಿಲ್ಲೋದು, ಹೀಗೇನೆ ಟೈಮ್ ಪಾಸ್ ಮಾಡ್ತಾ ಇರುತ್ತೆ ಪಾಪ ಅದು. ಸೊ ಹಾಗಾಗಿ ನಾನು ಅವನ ಜೊತೆ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಯಾಕೆಂದರೆ ಮನೇಲಿ ನನ್ನ ಮಗಳು ಇಲ್ಲ ಅಂದಾಗ ಅವ್ರು ಜಾಸ್ತಿ ವೀಡಿಯೋಸ್ಗಳನ್ನ ನಾನು ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕಂದರೆ ಅವನ ಜೊತೆ ಯಾರೂ ಇರೋದಿಲ್ಲ, ಒಬ್ಬನೇ ಇರ್ತಾನೆ, ಬೇಜಾರು ಮಾಡ್ಕೋತಾ ಇರ್ತಾನೆ. ಅವನೇನು ತುಂಬ ಹಠ ಮಾಡೋದಿಲ್ಲ, ಎತ್ಕೊಳ್ಳೇಬೇಕು, ನನ್ನ ಜೊತೆನೇ ಇರಬೇಕು ಅಂತ. ಬಟ್ ಈ ಥರ ಒಬ್ಬನೇ ಹೋಗಿ ಆಚೆ ನಿಲ್ಲೋದು ಇದನ್ನೆಲ್ಲ ಮಾಡ್ತಾ ಇರ್ತಾನೆ. ಆವಾಗ ನನಗೆ ನೋಡಿದ್ರೆ ಪಾಪ ಅನ್ನಿಸ್ತಾ ಇರುತ್ತೆ. ನಾನು ನನ್ನ ಕೆಲಸಕ್ಕೋಸ್ಕರ ಮಗಳನ್ನ ನೆಗ್ ನೆಗ್ಲೆಕ್ಟ್ ಮಾಡ್ತಿದ್ದೀನೇನೋ ಅನ್ನೋ ಥರ ಫೀಲ್ ಬರುತ್ತೆ ನನಗೇನೆ. ಸೊ ಹಾಗಾಗಿ ಅವನು ಎದ್ದಿದ್ದಾಗ ಮಾತ್ರ ನಾನು ನಿಜವಾಗ್ಲೂ ವೀಡಿಯೋಸ್ಗಳನ್ನ ಮಾಡ್ಕೊಳ್ಳಲ್ಲ, ಅವ್ನು ಮಲ್ಕೊಂಡಾಗ ಮಾತ್ರ ನಾನು ವೀಡಿಯೋಸ್ಗಳನ್ನ ಮಾಡ್ಕೋತೀನಿ. ಇಲ್ಲ ಅಂದರೆ ಮನೇಲಿ ಯಾರಾದರೂ ಇದ್ದಾಗ, ಅಂದರೆ ಅವರಪ್ಪ ಇದ್ದಾಗ, ಅವ್ರು ಡ್ಯೂಟಿಯಿಂದ ಬಂದು ಅವನು ನೋಡ್ಕೋತಿರ್ಬೇಕಾದ್ರೆ, ಇಲ್ಲ ನನ್ನ ಮಗಳು ಸ್ಕೂಲಿಂದ ಬಂದಮೇಲೆ ಇಬ್ಬರು ಒಟ್ಟಿಗೆ ಆಟಾಡ್ತಿದ್ದಾಗ ಆ ವೀಡಿಯೋಸ್ಗಳನ್ನ ಮಾಡ್ಕೋತೀನಿ. ಬಟ್ ಅವನೊಬ್ಬನೇ ಇದ್ದಾಗ ನನಗೆ ಅವ್ನು ವೀಡಿಯೋ ಮಾಡೋಕ್ಕೆ ಬಿಡೋದು ಇಲ್ಲ, ಯಾಕೆಂದರೆ ಟ್ರೈಪೋಡೆಲ್ಲ ಇಟ್ಟರೆ ಬಂದು ಅಲ್ಲಾಡಿಸ್ತಿರ್ತಾನೆ. ಮತ್ತು ಅವನು ಸ್ವಲ್ಪ ಗದ್ರಿದ್ರೆ ಹೊರ್ಟೋಗ್ತಾನೆ, ಬಟ್ ಹಂಗೆ ಮಾಡೋಕ್ಕೆ ನನಗೆ ಮನಸ್ಸಿರಲ್ಲ. ಸೊ ಮಧ್ಯಾಹ್ನಕ್ಕೆ ಎರಡುವರೆಗೆಲ್ಲ ನನ್ನ ಮಗಳು ಬಂದುಬಿಡ್ತಾಳೆ. ಅಲ್ಲಿವರೆಗೂ ಅವನನ್ನು ನಾನು ನೋಡಿಕೊಂಡು ಮಲಗಿಸಿ ಕೆಲಸ ಮಾಡ್ಕೊಳ್ಳೋದು, ಮನೆ ಕೆಲಸ, ಮಿಕ್ಕಿದ ಕೆಲಸಗಳನ್ನ ಮಾಡ್ಕೋತಾ ಇರ್ತೀನಿ. ಇವತ್ತು ತುಂಬ ಲೇಸಿಯಾಗಿತ್ತು ದಿನ, ಅವನ ಜೊತೆನೇ ತುಂಬ ಹೊತ್ತು ಟೈಮ್ ಸ್ಪೆಂಡ್ನ ಮಾಡಿದ್ವಿ. ಅಷ್ಟೊತ್ತಿಗೆ ನನ್ನ ಮಗಳನ್ನ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದ್ಬಿಟ್ಟು ಇಬ್ಬರನ್ನು ಮಲಗಿಸಿ ಸ್ವಲ್ಪ ಇತ್ತೀಚೆ ಈ ನಡುವೆ ಸ್ವಲ್ಪ ಬುಕ್ ಓದೋದನ್ನು ಜಾಸ್ತಿ ಮಾಡಿದ್ದೀನಿ. ಯಾಕೋ ತುಂಬ ಸಮಾಧಾನ ಅನಿಸುತ್ತೆ, ಪೀಸ್ಫುಲ್ಲಾಗಿರುತ್ತೆ, ನೆಮ್ಮದಿ ಅನಿಸುತ್ತೆ ಬುಕ್ನು ಓದ್ತಾ ಇದ್ದರೆ. ಬುಕ್ ಓದ್ತಾ ಇದ್ದರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಏನು ಕೆಲಸ ಮಾಡಬೇಕು ಅಂತಲೂ ಅನಿಸೋದೇ ಇಲ್ಲ. ನನ್ನ ಮಗಳನ್ನು ಎರಡುವರೆಗೂ ಕರ್ಕೊಂಡು ಬಂದು ನನ್ನ ಮಗನ ಸ ಅಷ್ಟೋ ತನಕ ನನ್ನ ಮಗನ ಸ್ವಲ್ಪ ಹೊತ್ತು ಜೊತೆ ಆಟ ಆಡಿ ಆಮೇಲೆ ಇಬ್ಬರೂ ಒಟ್ಟಿಗೆ ಮಲಗಿಸ್ತೀನಿ. ಇಬ್ಬರು ಒಟ್ಟಿಗೆ ಮಲ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ನನಗೆ ಸ್ವಲ್ಪ ಟೈಮ್ ಸಿಗುತ್ತೆ. ಆ ಟೈಮಲ್ಲಿ ನಾನು ಈ ನಡುವೆ ಇತ್ತೀಚೆಗಂತೂ ರೆಗ್ಯುಲರಾಗಿ ಒಂದು ಲೋಟ ಟೀ ಕಾಸ್ಕೊಳ್ಳೋದು, ಅವ್ರನ್ನ ಮಲಗಿಸಿದ್ದಾದಮೇಲೆ ನೆಕ್ಸ್ಟ್ ಬುಕ್ ತೊಗೊಳ್ಳೋದು, ಬುಕ್ ಓದೋದು. ಒಂದು ಐದು ಗಂಟೆವರೆಗೂ ಒಂದು ಟೂ ಅವರ್ಸ್ ಓದ್ತೀನಿ. ಆಮೇಲೆ ನೆಕ್ಸ್ಟ್ ಅವ್ರು ಇನ್ನೂ ಮಲಗಿದ್ರೆ ಮತ್ತೆ ನೆಕ್ಸ್ಟ್ ಸಂಜೆ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಕಸ ಗುಡಿಸೋದು, ದೀಪ ಹಚ್ಚೋದು, ಇದನ್ನೆಲ್ಲ ಮಾಡ್ಕೋತೀನಿ. ಅದನ್ನೆಲ್ಲ ಮಾಡ್ಕೊಂಡಿದ್ದಾದಮೇಲೆ ಅಷ್ಟೊತ್ತಿಗೆ ಅವ್ರು ಏಳ್ತಾರೆ. ಮತ್ತು ಏನಾದರೂ ಹಾಲು, ಟೀ, ಕಾಫಿ ಈ ಥರ ಎಲ್ಲ ಕೊಟ್ಬಿಟ್ಟು ಮತ್ತೆ ನನ್ನದು ಈವ್ನಿಂಗ್ ರೊಟೀನ್ ಶುರು ಆಗುತ್ತೆ. ಸೊ ಇವತ್ತು ಅಷ್ಟೇ ಸ್ವಲ್ಪ ಹೊತ್ತು ಬುಕ್ ಓದ್ಬಿಟ್ಟು ಏನೇನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಬೇಬಿಕಾರ್ನ್ ಮಂಚೂರಿ ಮಾಡೋಕ್ಕೆ ಅಂತ ಬೇಬಿಕಾರ್ನ್ ಕೂಡ ತರಿಸಿದ್ದೆ. ಸೊ ಇವತ್ತು ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಬುಕ್ಕೆಲ್ಲ ಓದಿದ್ದಾದಮೇಲೆ ಒಂದು ಆರೂವರೆ ಟೈಮಲ್ಲಿ ಬೇಬಿಕಾರ್ನ್ ಮಂಚೂರಿನ ಮಾಡೋಣ ಅಂತ ಬಂದಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಸಕ್ಕತ್ತಾಗಿರುತ್ತೆ. ನೀವು ಒಂದ್ಸಲ ಈ ಥರ ಬೇಬಿಕಾರ್ನ್ ಮಂಚೂರಿನ ಟ್ರೈ ಮಾಡಿ ನೋಡಿ. ತುಂಬ ಜನ ತುಂಬ ರೀತಿಯಲ್ಲಿ ಬೇಬಿಕಾರ್ನ್ ಮಂಚೂರಿನ ಮಾಡ್ತಾರೆ. ನಾನು ಈಸಿಯಾಗಿ ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೇಬಿಕಾರ್ನ್ ಎಲ್ಲ ನೀಟಾಗಿ ಫಸ್ಟು ತೊಳ್ಕೊಂಡು ಅದನ್ನೆಲ್ಲ ಈ ಥರ ನಾನು ತೋರಿಸಿರೋ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ನಾನು ನಾಲ್ಕು ಚಮಚದಷ್ಟು ಮೈದಾ ಹಿಟ್ಟು, ಅಷ್ಟೇ ಪ್ರಮಾಣದಲ್ಲಿ ನಾಲ್ಕು ಚಮಚದಷ್ಟು ಕಾರ್ನ್ಫ್ಲೋರ್ ಇಷ್ಟನ್ನು ಹಾಕಿ ಎರಡನ್ನೂ ಸಮ ಪ್ರಮಾಣದಲ್ಲಿ ಅದಕ್ಕೆ ಉಪ್ಪು ಮತ್ತು ಖಾರದ ಪುಡಿ ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೋತೀನಿ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಬೇಬಿ ಕಾರ್ನ್ ಜೊತೆ ಕೋಟಿಂಗ್ ಕೊಡ್ತಾ ಹೋಗಬೇಕು. ತುಂಬಾ ತೆಳು ಆಗಬಾರ್ದು, ತುಂಬಾ ಗಟ್ಟಿ ಆಗಬಾರ್ದು. ತುಂಬ ಗಟ್ಟಿ ಆದರೆ ಏನಾಗುತ್ತೆ ಅಂದರೆ ಬೇಬಿ ಕಾರ್ನ್ ತುಂಬ ಸಾಫ್ಟಾಗಿ ಬರೋದಿಲ್ಲ, ಮೇಲ್ಗಡೆ ಕ್ರಿಸ್ಪಿಯಾಗಿ ಬರೋದಿಲ್ಲ, ಒಂಥರ ಗಟ್ಟಿಗೆ ಹಾರ್ಡ್ ಥರ ಆಗುತ್ತೆ, ತುಂಬ ಕ್ರಿಸ್ಪಿನೆಸ್ ಇರೋದಿಲ್ಲ. ತುಂಬ ತೆಳುವಾಗ್ಬಿಟ್ರೆ ಅದ್ರ ಮೇಲೆ ಬೇಬಿ ಕಾರ್ನ್ ಮೇಲೆ ಕೋಟಿಂಗೇ ನಿಲ್ಲೋದಿಲ್ಲ, ಹಾಗೆಯೇ ಜಾರ್ತಾ ಇರುತ್ತೆ, ಬರೀ ಬೇಬಿ ಕಾರ್ನ್ ಮಾತ್ರ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಬೇಬಿ ಕಾರ್ನ್ ಮೇಲೆ ಕೋಟಿಂಗ್ ಪರ್ಫೆಕ್ಟಾಗಿ ಆಗಿದೆ ಅನ್ನೋವಾಗ ನಾವು ನೀರು ಹಾಕಿ ಕಲಸೋದನ್ನು ಸ್ಟಾಪ್ ಮಾಡಬೇಕು. ನಾನು ಇದಕ್ಕೆ ಕಲ್ಸೋಕೆ ಹಾಕಿರೋದು ಇಷ್ಟೇ. ಒಂದು ಕರೆಕ್ಟಾಗಿ ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಉಪ್ಪು, ಖಾರದ ಪುಡಿ ಇಷ್ಟನ್ನೇ ಹಾಕಿ ಕಲಿಸ್ಕೊಳ್ತೀನಿ ನಾನು, ತುಂಬ ಸಿಂಪಲ್ಲಾಗಿ. ಸೊ ಇದನ್ನು ಕಲಸಿ ಒಂದು ಹತ್ತು ನಿಮಿಷ ಹಾಗೆ ಎತ್ತಿಟ್ಟಿರ್ತೀನಿ. ಆ ಹತ್ತು ನಿಮಿಷದಲ್ಲಿ ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿರ್ತೀನಿ. ಎಣ್ಣೆನೂ ಚೆನ್ನಾಗಿ ಕಾಯ್ಕೊಂಡಿರುತ್ತೆ. ಅಷ್ಟೊತ್ತಿಗೆ ಬೇಬಿ ಕಾರ್ನಿಗೆ ಬೇಕಾಗಿರುವಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಒಂದು ಈರುಳ್ಳಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಈರುಳ್ಳಿನ ಮೇಲೆ ಗಾರ್ನಿಷಿಗೆ ಅಂತ ಉದ್ದುದ್ದಾಗಿ ತೆಳು ತೆಳುವಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇಷ್ಟನ್ನ ಕಟ್ ಮಾಡ್ಕೊಂಡಿದ್ದಾದಮೇಲೆ ಅಷ್ಟರಲ್ಲಿ ಆಲ್ರೆಡಿ ಎಣ್ಣೆ ಕೂಡ ಕಾದಿತ್ತು. ನಾವಿವಾಗ ಬೇಬಿ ಕಾರ್ನ ಫ್ರೈ ಮಾಡ್ಕೊಳ್ಳೋಣ. ಬೇಬಿ ಕಾರ್ನ ಫ್ರೈ ಮಾಡಬೇಕಾದ್ರೆ ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು, ಇಲ್ಲ ಅಂದರೆ ಅದು ಬೇಗ ಕ್ರಿಸ್ಪಿನೆಸ್ ಆಗೋದಿಲ್ಲ, ಒಂಥರ ಗಟ್ಟಿ ಗಟ್ಟಿಗೆ ಹಾರ್ಡ್ ಥರ ಆಗುತ್ತೆ. ನೀವು ಸಣ್ಣ ಉರಿಯಲ್ಲಿ ಬೇಯಿಸಿದಾಗ ನೀವು ಬೇಬಿ ಕಾರ್ನೆಲ್ಲ ಎಣ್ಣೆಯಲ್ಲಿ ಬಿಡೋವರೆಗೂ ಹೈ ಫ್ಲೇಮಲ್ಲೇ ಇರಬೇಕು. ಯಾಕಂದರೆ ನೀವು ಒಂದೊಂದೇ ಬೇಬಿ ಕಾರ್ನ ಬಿಡ್ತಾ ಇರಬೇಕಾದ್ರೆ ಎಣ್ಣೆ ಹೀಟಿಂಗ್ ಪವರ್ ಕೂಡ ಕಮ್ಮಿ ಆಗ್ತಾ ಇರುತ್ತೆ. ನೀವು ಲೋ ಫ್ಲೇಮಲ್ಲಿ ಇಟ್ಟು ನೀವು ಬೇಬಿ ಕಾರ್ನ ಒಳಗಡೆ ಬಿಡ್ತಾ ಇದ್ದರೆ ಅದು ಬೇಗ ಹಾರ್ಡ್ ಆಗಿಬಿಡುತ್ತೆ, ತುಂಬ ಸಾಫ್ಟ್ನೆಸ್ ಆಗಿ ಕ್ರಿಸ್ಪಿಯಾಗಿ ಬರೋದಿಲ್ಲ. ನೀವು ಒಂದು ಬೇಬಿ ಕಾರ್ನ್ ಎಲ್ಲ ಎಣ್ಣೆ ಒಳಗಡೆ ಬಿಡೋವರೆಗೂ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಆಮೇಲೆ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ನೀವು ಸೆಟ್ ಮಾಡ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು ನೀವು, ನಾನು ಚಿಕ್ಕ ಬಾಣಲಿ ಇಟ್ಟಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಬೇಬಿ ಕಾರ್ನ ಹಾಕಿದ್ದೆ. ಸೊ ಹಾಗಾಗಿ ಅದು ಎಲ್ಲ ಒಂದಕ್ಕೊಂದು ಅಂಟ್ಕೊಂಡಿದೆ. ಬಟ್ ನೀವು ಸ್ವಲ್ಪ ದೊಡ್ಡ ಬಾಣಲಿ ಇಟ್ಬಿಟ್ರೆ ಈ ಥರ ಅಂಟೋದಿಲ್ಲ, ಬಿಡಿ ಬಿಡಿಯಾಗೇ ಚೆನ್ನಾಗಿ ಬರುತ್ತೆ. ಈ ಚೆನ್ನಾಗೆಲ್ಲ ಫ್ರೈ ಆಗಿತ್ತು, ಅದನ್ನೆಲ್ಲ ಎತ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನಾನು ಈ ಹಿಟ್ಟನ್ನು ಯಾವ ಹದದಲ್ಲಿ ಕಲಸಿದ್ದೀನಿ ಅಂತ. ಈ ಹದದಲ್ಲಿ ಕಲಿಸ್ಕೊಂಡ್ರೆ ಸಾಕು. ನಾನು ಎರಡು ಸತಿ ಫ್ರೈನ ಮಾಡಿಕೊಂಡೆ. ದೊಡ್ಡ ಬಾಣಲಿ ಆದರೆ ಒಂದೇ ಸತಿ ಫ್ರೈನ ಮಾಡ್ಕೋಬೋದು ಆರಾಮಾಗಿ. ನೀವು ಬೇಬಿಕಾರ್ನ ಅಥವಾ ಗೋಬಿ ಮಂಚೂರಿ ಏನನ್ನೇ ಫ್ರೈ ಮಾಡಬೇಕಂದ್ರೂ ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕಬೇಕು ಬಾಣಲಿಗೆ. ಇಲ್ಲಾಂದರೆ ನೀವು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ತೀನಿ ಅಂತ ಅಂದರೆ ಅದು ಕಚ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಬೇಗ ಒತ್ಬಿಡುತ್ತೆ. ಸೊ ಹಾಗಾಗಿ ಏನಾಗಲ್ಲ, ಸ್ವಲ್ಪ ಎಣ್ಣೆನ ಜಾಸ್ತಿ ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಸೊ ಇವಾಗ ಸ್ವಲ್ಪ ತಣ್ಣಗಾಗಿತ್ತು ಬೇಬಿಕಾರ್ನ್ ಎಲ್ಲ, ಹಾಗಾಗಿ ಈ ಥರ ಅಂಟ್ಕೊಂಡಿತ್ತಲ್ಲ ಅದನ್ನೆಲ್ಲ ಬಿಡಿಸ್ಕೋತಾ ಇದ್ದೀನಿ. ಈ ಥರ ಬಿಡಿ ಬಿಡಿಯಾಗಿದ್ರೇ ಬೇಬಿಕಾರ್ನ್ ಮಂಚೂರಿ ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೀರಿಯಸ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು, ಮಾಡೋದು ಕೂಡ ತುಂಬಾ ಈಸಿ. ಇದನ್ನು ಇದೇ ಥರ ಉಪ್ಪು ಖಾರ ಹಾಕಿರ್ತೀವಲ್ಲ, ಡ್ರೈ ಆಗೂ ತಿನ್ಬೋದು, ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗನಿಗೆ ನಾನು ಇದೇ ಥರ ಡ್ರೈ ಆಗಿ ಕೊಡ್ತೀನಿ. ನಾನಿವಾಗ ಸಾಸಲ್ಲೆಲ್ಲ ಹಾಕಿ ಕೊಡ್ತೀನಲ್ಲ, ಅದನ್ನೇನು ಕೊಡೋದಿಲ್ಲ, ಯಾಕಂದರೆ ಸಾಸ್ ಯೂಸ್ ಮಾಡಿರ್ತೀನಿ ಅಂತ. ಅವನಿಂತ ಚಿಕ್ಕವನಾಗಿರೋದ್ರಿಂದ ಈ ಥರ ಡ್ರೈ ಫ್ರೈ ಮಾಡಿರೋದನ್ನೇ ಕೊಡ್ತೀನಿ ಅವನಿಗೆ ಅಷ್ಟೇ. ಇವಾಗ ಅದನ್ನೆಲ್ಲ ಹೊರಗಡೆ ತೆಕ್ಕೊಂಡಿದ್ದಾದಮೇಲೆ ಬಾಣಲಿನ ಇಟ್ಬಿಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಹೆಚ್ಚಿಟ್ಕೊಂಡಿರೋಂತಹ, ಅಂದರೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿನ ಹಾಕಿಟ್ಟು ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನೀವು ಇವಾಗ ಸಾಸ್ ಹಾಕಿ ಮಿಕ್ಸ್ ಮಾಡೋ ಪ್ರೋಸೆಸ್ ಎಲ್ಲದನ್ನು ಹೈ ಫ್ಲೇಮಲ್ಲೇ ಇರಬೇಕು, ಲೋ ಫ್ಲೇಮಲ್ಲಿ ಇರಬಾರ್ದು. ಲೋ ಫ್ಲೇಮಲ್ಲಿ ಮಾಡಿದ್ರೆ ಈರುಳ್ಳಿ ಎಲ್ಲ ಕ್ರಂಚಿ ಕ್ರಂಚಿ ಆಗಲ್ಲ, ತುಂಬಾ ಸಾಫ್ಟ್ ಆಗುತ್ತೆ. ಈ ಎಲ್ಲ ಪ್ರೋಸೆಸ್ನ ನೀವು ಹೈ ಫ್ಲೇಮಲ್ಲಿ ಇಟ್ಟೇನೆ ಮಾಡಬೇಕು, ಲೋ ಫ್ಲೇಮಲ್ಲಿ ಇಟ್ಟು ಮಾಡಬೇಡಿ. ಇವಾಗ ನಾನು ಎಲ್ಲ ಸಾಸ್ಗಳನ್ನ ಹಾಕೋತಾ ಇದ್ದೀನಿ. Red chilli sauce, soya sauce ಮತ್ತು ಟೊಮೊಟೊ ಕೆಚಪ್ ಈ ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಫಸ್ಟೇ ಬೇಬಿಕಾರ್ನ್ ಕಲಿಸ್ಬೇಕಾದ್ರೆ ಉಪ್ಪನ್ನ ಹಾಕಿರ್ತೀರ, ಇವಾಗ ಸಾಸಲ್ಲೂ ಉಪ್ಪಿರುತ್ತೆ. ಸೊ ನೆಕ್ಸ್ಟ್ ನೀವು ಇದಕ್ಕೆ ಉಪ್ಪು ಖಾರನ ಹಾಕಬೇಕಾದ್ರೆ ಉಪ್ಪನ್ನ ಆದಷ್ಟು ಕಮ್ಮಿ ಯೂಸ್ ಮಾಡಿ, ಯಾಕಂದರೆ ಸಾಸಲ್ಲಿ ಕೂಡ ಉಪ್ಪಿರುತ್ತೆ, ನಾವು ಫಸ್ಟ್ ಕೂಡ ಉಪ್ಪನ್ನ ಹಾಕ್ಕೊಂಡಿರ್ತೀವಿ. ಈಗ ಸಾಸ್ನೆಲ್ಲ ನಾವು ಹೈ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಸಾಸ್ದು ಹಸಿ ಸ್ಮೆಲ್ ಏನಿರುತ್ತೆ ಅದೆಲ್ಲ ನೀಟಾಗಿ ಹೊರಟೋಗ್ಬೇಕು. ಸಾಸ್ನ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ದಾದಮೇಲೆ ನಾನೊಂದು ಬಟ್ಲನ್ನ ತಗೊಂಡು ಆ ಬಟ್ಲಿಗೆ ಒಂದು ಚಮಚದಷ್ಟು ಕಾರ್ನ್ಫ್ಲೋರ್ನ ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ಸಾಸ್ ಏನು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಅದರೊಳಗಡೆ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಒಂದು ಒಂದು ನಿಮಿಷ, ಒಂದರಿಂದ ಒಂದೂವರೆ ನಿಮಿಷದಷ್ಟು ಚೆನ್ನಾಗಿ ಕುದಿಬೇಕು. ಈ ಮೆಥಡ್ನ ಏನಕ್ಕೆ ಮಾಡೋದು ಅಂದರೆ ಸಾಸು ತುಂಬಾ ತಿಕ್ಕಾಗತ್ತೆ. ಗೋಬಿ ಅತ್ ಗೋಬಿ ತಿನ್ನಬೇಕಾದ್ರೆ ಅಥವಾ ಬೇಬಿಕಾರ್ನ್ ಮಂಚೂರಿ ಏನಾದರೂ ತಿನ್ನಬೇಕಾದ್ರೆ ನಮ್ಗೆ ಅದಕ್ಕೆ ಥಿಕ್ನೆಸ್ ಯಾವ ಥರ ಟೇಸ್ಟ್ ಕೊಡುತ್ತೋ ಸೊ ಆ ಟೇಸ್ಟ್ ಕೊಡುತ್ತೆ ಅನ್ನೋ ರೀಸನ್ಗೆ ಇದನ್ನು ಹಾಕ್ತೀವಿ. ಇದು ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ಸಾಸಲ್ಲಿ ಕೂಡ ಉಪ್ಪಿರುತ್ತೆ, ಮತ್ತು ಫಸ್ಟ್ ನಾವು ಎಣ್ಣೆಲಿ ಫ್ರೈ ಮಾಡಬೇಕಾದ್ರೆ ಅದು ಕೂಡ ಉಪ್ಪನ್ನ ಹಾಕಿರ್ತೀವಿ. ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ನೀವು ಎಷ್ಟು ನೀರು ಹಾಕಿದ್ರೂ ಅದು ಬೇಗ ಗಟ್ಟಿಗೆ ಆಗ್ತಾನೆ ಇರುತ್ತೆ. ಅದು ಚೆನ್ನಾಗಿ ಕುದಿ ಬಂದಿದ್ದಾದಮೇಲೆ ನಾವು ಫ್ರೈ ಮಾಡಿಟ್ಕೊಂಡಿರುವಂಥ ಬೇಬಿ ಕಾರ್ನ್ನ ಹಾಕ್ಬಿಟ್ಟು ಒಂದು ಒಳ್ಳೆ ಮಿಕ್ಸ್ನ ಕೊಡಬೇಕು. ಲೋ ಫ್ಲೇಮ್ ಮಾಡಬೇಡಿ. ಲೋ ಫ್ಲೇಮ್ ಮಾಡಿದ್ರೆ ಬೇಬಿ ಕಾರ್ನ್ ಮೆತ್ತಗಾಗತ್ತೆ, ಕ್ರಂಚಿ ಕ್ರಂಚಿಯಾಗಿ ಸಿಗೋದಿಲ್ಲ. ಬೇಬಿ ಕಾರ್ನ್ ಹೇಗಿರಬೇಕಂದ್ರೆ ನೀವು ಹೋಟೆಲಲ್ಲಿ ಹೊರಗಡೆ ರೋಡ್ ಸೈಡಲ್ಲಿ ತಿಂತೀರಲ್ವ, ಮೇಲ್ಗಡೆ ಮಾತ್ರ ಕ್ರಂಚಿ ಕ್ರಂಚಿಯಾಗಿರಬೇಕು, ಹೊರಗ ಒಳಗಡೆ ಸಾಫ್ಟಾಗಿರಬೇಕು. ನೀವು ಲೋ ಫ್ಲೇಮಲ್ಲಿ ಮಾಡಿಬಿಟ್ರೆ ಫುಲ್ಲು ಮೆತ್ತಗಾಗ್ಬಿಡುತ್ತೆ, ಕ್ರಂಚಿ ಕ್ರಂಚಿ ಆಗೋದೇ ಇಲ್ಲ. ಅದನ್ನು ಚೆನ್ನಾಗಿ ಒಂದೇ ಒಂದು ನಿಮಿಷ ಮಿಕ್ಸ್ ಮಾಡಿದ್ದಾದಮೇಲೆ ಅದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಕಂಪ್ಲೀಟಾಗಿ ಸಖತ್ ಟೇಸ್ಟಿಯಾಗಿರುವಂತಹ ಬೇಬಿ ಕಾರ್ನ್ ಮಂಚೂರಿ ರೆಡಿಯಾಗಿರುತ್ತೆ. ನಾವು ಆಲ್ಮೋಸ್ಟ್ ಹೊರಗಡೆ ಹೋಗಿ ತಿನ್ನೋದೆಲ್ಲ ತುಂಬಾ ಕಮ್ಮಿ, ಯಾಕಂದರೆ ರೇಟ್ ಕೂಡ ಜಾಸ್ತಿ ಇರುತ್ತೆ. ಮತ್ತು ಒಂದು ಪ್ಲೇಟಿಗೆ ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿವರೆಗೂ ಇರುತ್ತೆ. ಸುಮ್ಮನೆ ಅದ್ರ ಬದಲು ಒಂದು ಐವತ್ತು ರೂಪಾಯಿ ಕಾರ್ನ ತೊಗೊಂಡು ಬಂದುಬಿಟ್ಟು ಮನೇಲಿ ಮಾಡಿದ್ರೆ ಮನೆ ಮಂದಿ ಎಲ್ಲ ಸಖತ್ ಟೇಸ್ಟಿಯಾಗಿ ಮತ್ತು ಹೆಲ್ತಿಯಾಗಿ ಹೈಜಿನಿಕ್ಕಾಗಿ ತಿನ್ಬೋದು. ನಮ್ಮ ಮನೇಲಿ ಮಕ್ಳುಗಳೆಲ್ಲ ತಿನ್ನೋದ್ರಿಂದ ನಾವು ಜಾಸ್ತಿ ಇದನ್ನೇ ಪ್ರಿಫರ್ ಮಾಡ್ತೀವಿ. ಲಾಸ್ಟಲ್ಲಿ ಒಂದು ಪ್ಲೇಟಿಗೆ ಬೇಬಿ ಕಾರ್ನ್ ಎಲ್ಲ ತೆಕ್ಕೊಂಡು ಅದ್ರ ಮೇಲೆ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅಲಂಕಾರ ಮಾಡಿದ್ರೆ ಸಖತ್ತಾಗಿ ಟೇಸ್ಟಿಯಾಗಿರುವಂತಹ ಬೇಬಿ ಕಾರ್ನ್ ರೆಡಿ ಆಗುತ್ತೆ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. Thank you.